ಬಾ ಬಾ ಅಂಚಮ್ಮ ಅಂಚಮ್ಮ, ನಿಲೆ ನಿಲೆ ಕಾವೇರಿ ಬಲ್ ಬಲ್ ಮಾತಾಡಕ್ಕಿಲ್ವಾ? ಏ ಯಾಕೋ ಗಂಗಾ, ಬೈ ಬನ್ನಿ ಬನ್ನಿ ಬೈಲೆ. ಯಾಕೋ ನಮ್ಮ ಯಜಮಾನ್ ಕರ್ಕೊಂಬರ್ಬೇಕು, ಹೆಂಗೈತ್ ನಿಂಗೆ ಮೈಕ? ಒಂಥರ ಮುಲ್ಮುಲ ಅಂತ ಇದೆ. ಏಯ್ ಹೋಗೋ, ನೀನು ಹೋಗುವ, ಹೋಗಲೇ. ಏಯ್ ನೀನು ಹೋಗಲೇ. ತಗೋ ನನ್ನ ಮಗನು. ಹಿಂದ್ಗಡೆಯಿಂದ ಬೊಲೆ ಜೋರಾಗಿ ಕಾಣಿಸ್ತಾ ಇದೆಯಾ? ಆ ಕಾಲಿಗೆ ಮುರಿದಾಕಿದ್ದಾಗ ಮಾನವಾಗಿ ಮನೆ ಬಾಕ್ಲ ಕೂತಿದ್ದೆ. ಹ್ಮ್ ಇವಾಗ ನಿಮ್ಮ ಮನೆ ಬಾಕ್ಲಿಗೆ ಬರ್ತಾ ಇದ್ದೀನಾ? ಇರೋ ನಮ್ಮ ಯಜಮಾನ್ ಕರ್ಕೊಂಬರ್ತೀನಿ ಇರೋ, ನಿಂದು ಬಲೆ ಕಾಟಾಗ್ಬಿಟ್ಟದಂಕ. ಬೌ ಹೋಗಮ್ಮ ಬೌ ಹೋಗಮ್ಮ. ನೀನೇನ್ ವಯ್ಯಾರ ಮಾಡ್ಕೊಂಡು ಹತ್ತು ನಿಂದ ಇತ್ತ ಐತ್ ನಿಂದ ಹತ್ತ ಓಡಾಡೋದು ನಮ್ಮನೆ ಮುಂದೆ. ಇದೇ ನಿಮ್ಮ ಅಪ್ಪಂದೇನ ರೋಡು, ನಾನು ಎಲ್ಲನ ಓಡಾಡ್ಕೊಂತೀನಿ. ನಿಮ್ಮ ಅಪ್ಪಂದ ರೋಡು ನಮ್ಮ ಅಪ್ಪಂದೇ ಅನ್ಕೋ. ಇವಾಗ ಏನು ನಾಳೆಯಿಂದ ನಮ್ಮ ಮನೆ ಮುಂದೆ ಓಡಾಡ್ಬೇಡ. ಹಾ ನಾವು ಕೆಲ್ಸಕ್ಕೆ ಹೋಗೋದು ಬರೋದು ನೀರ್ಕೆಲ್ಲ ಹೋಗೋದು ನಿಮ್ಮ ಮನೆ ಮುಂದೆನೆ. ನೀ ಇದೆಯಾ ಅನ್ಬಿಟ್ಟು ನಾನು ಆಕಾಶದಿಂದ ಓಡಾಡ್ತೀನಿ. ನಮ್ಮ ಯಜಮಾನ್ ಕರ್ಕೊಂಬರ್ತೀನಿ ಇರು. ಇವನ್ಗ ಸರಿಯಾಗಿ ಮಾಡಿಸ್ಬೇಕು. ಬಲ್ ಬಲ್ ಮಾತಾಡಕ್ಕಿಲ್ವಾ? ಹಾಕಿ ಇವ್ನು ಏನೋ ತಗೊಂಡು ಮಕ್ಕಕ್ಕೆ ಕಿತ್ತೋಗಂಗೆ. ಲೇ ಏನೋ ಬಂದಿರೋದು ನಿಂಕ? ಏ ಅವಳೇನೋ ಬೈಕೊಂಡತ್ತಾಳೆ, ನಿನ್ನೆ ನಿನ್ನೆ ಬೈಕೊಂಡೋಗ್ತಾ ಇರೋದು. ಹ್ಞೂ ನಾನೇನ್ ಮಾಡ್ದೆ ಅಂತ ಅವಳ್ಕ? ಅಷ್ಟೇ ನಾನು ಪರ್ಕೆತ್ಕೊಂಡು ನಿಂತು ಬಿದ್ಬಿಡ್ತೀನಿ. ಅದೇನೋ ಬಡ್ಡಿ ದುಡ್ಡು ಕೊಟ್ಟಿದ್ಯಂತೆ, ಕೊಡಿಲ್ಲ ಅಂತ ಏನೋ ಬೈದಂತೆ. ನಾನೇ ಹೋಗಿ ಅವಳಿಗೆ ಬಡ್ಡಿಗೆ ದುಡ್ಡು ಕೊಟ್ಟಿದ್ನಿ. ಹೌದೇನೋ? ಹಾಗಾದ್ರೆ ನೀನೆಲ್ಲ ಬಿಡು, ಅದ್ಯಾರನ್ನ ಬೇರೆಯವ್ರಿಗೆ ಬೈಕೊಂಡೋಗ್ತಾಳೆ. ಅತ್ತೆ ಏನಪ್ಪ ಅಳಿಯ? ಅತ್ತೆ ಅವಳು ಸುದ್ದಿ ಇಲ್ಲ ಎಲ್ಲೋದ್ಲತ್ತೆ? ಯಾವ ಸುದ್ದಿನೋ? ಯಾವ ಸುದ್ದಿ? ನೆನ್ನೆ ಮದುವೆ ಮಾಡ್ಕೊಂಬಂದಲ್ಲ, ಎಲ್ಲ ಅವಳು? ಓ ನೆನ್ನೆ ಮದುವೆ ಮಾಡ್ಕೊಂಬಂದಲ್ಲ ಅವಳ? ಹ್ಞೂ ಏನ್ ಬಾಬಾ ಮದುವೆ ಮಾಡ್ಕೊಂಬಂದೇನಾ? ಊರಪ್ಪ ಇನ್ನೇನು ಮಾಡ್ತೀಯ? ಊರಾಗಿನ ಹೆಂಗಸನ್ನೆಲ್ಲ ಕಟ್ಟಕ್ಕೆ ಶುರು ಮಾಡಿದ್ರು ನಿನ್ ತಂಗಿ ನಿಮ್ಮ ಅಮ್ಮನ. ಅದ್ಯಾರೋ ಒಬ್ಬಳು ನಾನು ಸುಮಾರು ದಿನದಿಂದ ನೋಡ್ತಾ ಇದ್ನಿ, ಕುರಿಗೆ ಮೇಯ್ಸ್ತಾ ಇದ್ದ. ಅವಳನ್ನ ಮದುವೆ ಮಾಡ್ಕೊಂಬಂದ್ರೆ ಅವಳನ್ನ ಪತ್ತೆ ಇಲ್ದಂಗೆ ಮಾಡ್ಬಿಟ್ಟವ್ರು ಅಮ್ಮನ ಮಗಳಿಬ್ರು. ಏನೋ ಮಾಡಿರ್ತಾರೆ, ವಿಚಾರಿಸ್ಕೊ ವಿಚಾರಿಸ್ಕೊ ಬಿಡ್ಬೇಡ. ಎಲ್ಲತ್ತೆ? ನಾನು ಈಚೆಗೆ ಬಂದಾಗ ಅವಳು ಮನೆ ಬಾಗ್ಲ ಕೂತಿದ್ಲು ಆಯ್ತಾ? ನನ್ನ ಪಾಡಕ್ಕೆ ನಾನು ಬಸ್ಸಿಗೆ ಬನ್ನಿ. ಎತ್ತೋದ್ಲ ಏನಾದ್ಲ ನಂಗಂತ ತಿಳಿದು ಇದ್ದಿದ್ದೆಲ್ಲ ನನ್ನ ತಲೆ ಮೇಲೆ ಹಾಕ್ಬೇಡ ನೀನು. ಅತ್ತೆ ಸುಳ್ಳು ಹೇಳ್ತೀರಾ ಹೇಳಿ. ಎಲ್ಲತ್ತೆ ಅವಳು ನೀವೇ ಏನೋ ಮಾಡಿರೋದು? ಅಲ್ಲಪ್ಪ ಇವಾಗ ಜೈಲಿಂದ ಬಂದಿದ್ದೀನಿ ನಾನು, ದೇವರೇ ಶಿವನೇ ಅಂತ ನನ್ನ ಪಾಡಕ್ಕೆ ನಾನಿದ್ದೀನಿ. ಇಲ್ದಿದ್ದೆಲ್ಲ ಅಪವಾದ ನೀನು ನನ್ನ ಮೇಲೆ ಹಾಕ್ಬೇಡ. ನಾನು ಯಾಯಮ್ಮನ್ನು ನೋಡಿಲ್ಲ. ನಾನು ಬಂದಾಗ ಮನೆ ಬಾಗ್ಲಾಗೆ ಕೂತಿದ್ಲು. ನಾವೇ ಹೇಳ್ತಾ ಇದ್ರು ತಾನೆ ಈಗ ನಾನು ಮದುವೆ ಮಾಡ್ಕೊ ಮದುವೆ ಮಾಡ್ಕೊಂತ. ಹಾಂ ಅತ್ತೆ ನನಗೇನೋ ನಿಮ್ಮಿಬ್ಬರ ಮೇಲೆ ಅನುಮಾನ ಅತ್ತೆ, ಏನು ಮಾಡಿದ್ರಿ ಅಂತ ಹೇಳ್ರತ್ತೆ. ಹಳೆ ದೇವರು ಇಲ್ಲ ಸ್ವಾಮಿ, ನಾನು ಮಾತ್ರ ಏನು ಮಾಡೋಕೆ ಹೋಗಿಲ್ಲಪ್ಪ, ಅವಳು ಸುದ್ದಿಗೆ ಹೋಗಿಲ್ಲ. ನಾವೇನಿಕ ಒಳ್ಳೆ ಕಡೆ ಹೆಣ್ಣು ನೋಡಿ ಮದುವೆ ಮಾಡೋಣ ಅನ್ಕೊಂಡು ನೀನೇ ಮಾಡ್ಕೊಂಬಂದಿದ್ಯಾ. ಇವಾಗ ನಾವು ಅವಳನ್ನ ಏನಾರ ಮಾಡೋಕೆ ನಮ್ಗೇನು ಹುಚ್ಚ? ನಮ್ಗೆ ತಿಳಿದಪ್ಪ, ದೇವ್ರ ಸತ್ಕ ನಂಗೆ ತಿಳಿದು. ಬೇಕಾದ್ರೆ ನಮ್ಮ ಮನೆಗೆ ಎಲ್ಲನ ಹುಡ್ಕ, ಹ್ಞೂ ಎಲ್ಲನ ಹುಡ್ಕ ಇದ್ರೆ ಕರ್ಕೊಂಡೋಗು. ಎತ್ತೋಗ್ಬಿಟ್ಲಂತ ಅವಳು. ಅದಕ್ಕೆ ಬೇರೆ ಏನು ತಿಳಿಯಂಗಿಲ್ಲಪ್ಪ, ಯಾವುದೋ ಊರಿಗೆ ಹೋದ್ಲೋ ಏನು ಕತೆನೋ ನಂಗೆ ತಿಳಿದಪ್ಪ. ನನ್ನ ಪಾಡಕ್ಕೆ ನಾನು ಊರಿಗೆ ಬಂದ್ಬಿಟ್ನೆ. ಬಾಬಾ ಏನು ಓದವಳ? ಇಲ್ಲ ಗಂಗಾ, ಏನು ಓದಿಲ್ಲ, ಏನು ಓದಕ್ಕೂ ಬರಲ್ಲ ಬರೆಯೋಕ್ಕೂ ಬರಲ್ಲ. ಕುರುಗಳು ಮೇಯ್ಸ್ಕೊಂಡಿದ್ಲು ಪಾಪ ಒಳ್ಳೆವಳು. ಅಯ್ಯೋ ಎತ್ತನ ಹೊರಟ್ಬಿಟ್ಲ ಏನೋ. ಹ್ಞೂ ನೋಡ್ತೀನಿ ತಡಿ ಎಲ್ಲವಳ ಏನೋ. ಹ್ಞೂ ಹ್ಞೂ ಅದಕ್ಕಮ್ಮ ಹಂಗಂತ ಇದೆಯಾ? ಆ ಗಂಟ್ಲು ಬಾತ್ಕೊಂಬಿಟ್ಟದ ಅದಕ್ಕೆ ಆ ನೀರು ಈ ನೀರು ಕುಡ್ದು ಹುಡ್ಕು ಹುಡ್ಕು ಬಲ್ ಸಿಕ್ಕು ಬಿಡ್ತಾಳೆ ಹುಡ್ಕು. ರತ್ನಕ್ಕ ರತ್ನಕ್ಕ, ನಾಗಮ್ಮ ಬನ್ನಿರು. ಏನು ಎಲೆ ಉದ್ರಿ ಉದ್ರಿ ಓತವಮ್ಮ. ಆಯ್ತೇನು ಕೆಲಸ ಇಲ್ಲ? ಹ್ಞೂ ಆಯ್ತು, ಕೆಲಸ ಇಲ್ಲ. ಮಾವಿನಕಾಯಿ ಅಂತ ಒಂದು ಇಪ್ಪತ್ತು ಮಾವಿನಕಾಯಿ ಕೊಡ್ಕೊಂಡು ನನ್ನ ಮಗನ ಹಿಡ್ದ್ಬಿಟ್ಟವನೆ. ಹ್ಞೂ ಹುಳಿ ಮಾವಿನಕಾಯಿಗ್ಲ ಅಷ್ಟು ಉಪ್ಪಿನಕಾಯಿ ಹಾಕಣ. ಅಯ್ಯೋ ಕಿತ್ಕೊಂಡು ಹೋಗಿ ಅಮ್ಮ, ಯಾರು ಬೇಡ ಅಂತಂದ್ರು. ಕೋ ವರ್ಷ ನೀನು ಕಾಸು ಇಸ್ಕೊಂತೀರ ಕೊಡ್ತೀಯ, ಈ ಸತಿ ಕಾಸು ಇಸ್ಕ. ಹ್ಞೂ ಕಾಸು ಬೇರೆ ಇಸ್ಕೊಂತಾರೆ, ಎಷ್ಟು ಕೊಡ್ತೀಯ ನೀನು? ಕೋ ಹೌದೇನಕ್ಕ ನಿನ್ನ ಮಗನ ಮದುವೆ ಸೆಟ್ ಆಯ್ತಂತೆ? ಹ್ಞೂ ನಾಗಮ್ಮ ಮದುವೆ ಸೆಟ್ ಆಯ್ತು. ನನ್ನ ಆದ್ನಿ ಮಗಳೇ. ಹುಡುಗಿ ಕಂಗಾರೆ ಚಿಕ್ಕ ವಯಸ್ಸಲ್ಲ? ಹ್ಞೂ ಚಿಕ್ಕ ವಯಸ್ಸೆ, ಇನ್ನೇನು ಮಾಡೋಕ್ಕಾಗ್ತದೆ, ಏನು ಮಾಡೋಕ್ಕಾಗಲ್ಲ. ಇವನು ದೊಡ್ಡವನಲ್ಲ, ಜಾಸ್ತಿ ದೊಡ್ಡವನೇ ಇವನು. ಅವ್ರಿಗೆ ಒಪ್ಪಿಗೆ ಅದಲ್ಲ? ಒಪ್ಕೇನೆ ಒಪ್ತೇನೆ, ಹುಡುಗಿಗೂ ಒಪ್ತೇನೆ, ಅವ್ರ ಅಪ್ಪನಿಗೂ ಒಪ್ತೇನೆ. ಬಾ ನಾಗಮ್ಮ ಒಳಗೆ ಹೋಗೋಣ. ಇಲ್ಲಿ ಬಿಡಾಕು ಎತ್ತಲ್ಲ ಮಗು ಈ ಸ್ಕೂಲ್ಕ ಸೇರ್ಸಕ್ಕ ಕರ್ಕೊಂಡು ಹೋಗೋಣ. ಹಾಂ ನನ್ನ ಮಗನು ಅವ್ರ ಅಜ್ಜಿ ಜೊತೆಗಿದ್ಲೆ ಇಷ್ಟರಿಂದ. ಅಯ್ಯೋ ಅವಳ ಮಾಕು ಮುಚ್ಚೋಗ, ಅವಳ ಬೈಕ್ ಮಣ್ಣಾಕ, ಅವಳಿಗೆ ಏನ ಬಂದು ಬರಬಾರ್ದು ಬಂದು ಒತ್ಕೊಂಡು ಹೋಗ ನೋಡಿ ನೀನು, ಅವಳ ಎದುರು ಬಿತ್ತೋಗ. ಅದ್ಯಾಕಕ್ಕ? ಅಯ್ಯೋ ಕೆಲ್ಸ ನೋಡ ನಾಗಮ್ಮ, ಎದ್ಯಾವನ್ನ ಮೋದಿ ಮಾಡ್ಕೊಂಬಂದವಳೆ, ಅವಳ ಮಾಕು ಮುಚ್ಚೋಗ ಈ ವಯಸ್ಸಿನಾಗ. ಅಯ್ಯೋ ಭಗವಂತ ನಮ್ಮಪ್ಪ, ಇವಾಗ ಬೇಕಾಗಿತ್ತಾ ನೋಡು. ನೆನ್ನೆ ಮದುವೆ ಮಾಡ್ಕೊಂಡವಳೆ, ಅದೇ ರಿಜಿಸ್ಟ್ರ್ ಮದುವೆ ಅಂತೆ. ಅದಕ್ಕೆ ಇದು ಎಗಲಾಡ್ತಾ ಇತ್ತು ನಮ್ಮ ಪಿಳ್ಳೆ, ಓದ್ತೀನಿ ಓದ್ತೀನಂತ. ಅದು ಎತ್ತೋ ಕೋವಾಕ್ ಹೋಗೋದಂತೆ, ಕೋವಾಕ ಕೋವಾಕ್ ಹೋಗಿ ಬರ್ತೀನಿ, ಇಲ್ಲೇ ಸ್ಕೂಲ್ಗೆ ಹೋಗುವ ಅಂತ ಹೇಳಿದ್ಲು. ಹಾಂ ಇನ್ನು ಇಲ್ಲೇ ಸ್ಕೂಲ್ಗೆ ಹೋಗು ಅಂತಂದ್ರೆ ಅವಳು ಕರ್ಕೊಂಡೋಗಲ್ಲ. ಇನ್ನು ಅರ್ಧಂಬರ್ಧಂ ಸ್ಕೂಲ್ ಬಿಟ್ಬಿಟ್ಟು ಕರ್ಕೊಂಡೋಗ್ತಾಳ. ಆಮೇಲೆ ನಂಕ ನನ್ನ ಮಗನ್ಕ ತಿಳಿತು ಇವಳು ಹೆಂಗೂ ಕರ್ಕೊಂಡೋಗಲ್ಲ ಅಂತ. ಅದಕ್ಕೆ ಕಳ್ಸಿದ್ದೀನಿ ಸ್ಕೂಲ್ಗೆ ಸೇರಿಸ್ಬಿಟ್ಟು ಕರ್ಕೊಂಬೋಗಪ್ಪ ಅಂತ. ಎಲ್ಲನೂ ಕಣ್ಣು ಬಿಡಕ ಅಂತ ಹೆಂಗ್ಸತ್ರ ಮಗು ಬೆಳೆಯೋದು ಒಳ್ಳೇದಲ್ಲ. ಒಂದೆರಡು ದಿವಸ ಗಲಾಟೆ ಮಾಡ್ತಾಳೆ, ಸರತದ್ ಬಿಡು ಅಷ್ಟೇ ಅಷ್ಟೇ, ಕಳ್ಸಕ್ಕೆ ಹೋಗಲ್ಲ ಇನ್ನು, ನಮ್ಮ ಹತ್ರನೇ ಇರಲಿ. ಆ ಹುಡುಗಿನ ಒಳ್ಳೆ ಹುಡುಗಿನೇ, ನನ್ನ ಆದ್ನಿ ಮಗಳು ಪಾಪ, ಚಿಕ್ಕ ವಯಸ್ಸು ಒಳ್ಳೇದೇ ಹುಡುಗಿ, ನೋಡ್ಕೊಂತದ್ ಬಿಡು. ಅಯ್ಯೋ ಆ ಹುಡುಗಿ ನೋಡ್ಕೊಂಡಿದ್ರೆ ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ ಅಷ್ಟೇ. ಅದೇನೋ ಹೇಳ್ತಾರಲ್ಲ ಬಳ್ಳಿಕ ಹೂ ಬರೋಣ, ಅದೇಳು ಮುಖವಾಗಿ ನೋಡ್ಕೊಂತೀನಿ. ಏನು ಮಾಡೋದು, ಗಲಾಟೆ ಮಾಡ್ತದೆ ಮಗು, ಏನು ಮಾಡೋಕ್ಕಾಗಲ್ಲ. ಅಕ್ಕ ಅಕ್ಕ ಯಾರಮ್ಮ? ಯಾರ ಊರಿಗೆ ಹೊಸಬ್ಳೆ ಅನ್ಸ್ತದಕ್ಕ? ಹ್ಞೂ ಹೊಸಬ್ಳೆ. ಯಾವೂರಮ್ಮ? ನಮ್ದ ಊರು ದೂರನಕ್ಕ. ಅಕ್ಕ ಇಲ್ಲೇ ಧರ್ಮಸ್ಥಳ ದೇವಸ್ಥಾನ ಎಲ್ಲಿ ಬರ್ತದೆ? ಏನು ಧರ್ಮಸ್ಥಳ ದೇವಸ್ಥಾನ? ಧರ್ಮಸ್ಥಳ ಇರೋದು ಎಷ್ಟು ದೂರ? ಹಾ ನೀನೆಲ್ಲಿ ಬಂದು ಕೇಳ್ತಾ ಇದೀಯಾ? ಇಲ್ಲೇ ಅಂತಕೋ ಇರೋದು. ಆಗ ಇದು ನಮ್ಮ ಯಜಮಾನು ನಿನ್ನೆ ಮದುವೆ ಮಾಡ್ಕೊಂಬಂದಿದ್ದು ನನ್ನ. ನಮ್ಮ ಯಜಮಾನ್ಕ ಮೊದಲೇ ಅಂತ ಹೇಳಲ್ಲ, ಅವ್ರ ಅಮ್ಮನು ನನ್ನನ್ನು ಧರ್ಮಸ್ಥಳ ಕರ್ಕೊಂಡು ಹೋಗ್ತೀನಿ ಬಾ, ನಿಂಕ ದೇವ್ರು ಒಳ್ಳೇದು ಮಾಡ್ತದೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಲು. ನಾನು ನಮ್ಮ ಮುಂದ್ಗ ಬಸ್ ಇಳಿ ಅಂತಂದ್ಲು. ಆ ಅಮ್ಮನು ಹಿಂದ್ಗ ಇಳಿತಾ ಇದ್ಲು. ಹ್ಞೂ ನಾನು ಮುಂದ್ಗ ಇಳಿದ್ನೆ, ಬಸ್ ಹೊರಟೋಗ್ಬಿಡ್ತು. ಹ್ಞೂ ಆಯಮ್ಮನ ಬಸ್ಸಾಗೆ ಇದ್ದೋಗ್ಬಿಟ್ಲು. ಅಯ್ಯೋ ಪಾಪ, ಆಯಮ್ಮನ ಎತ್ತೋದ್ಲು ಇವಾಗ. ಆಯಮ್ಮನ ಎತ್ತೋದ್ಲು, ಬಸ್ಸಾಗೆ ಇದ್ದೋಗ್ಬಿಟ್ಲು. ಬಸ್ ನಿಲ್ಲಿಸ್ತೀರ ಹೊರಟೋಯ್ತು. ಹ್ಞೂ ಕೌ ರತ್ನಕ್ಕ ಯಾರ ಬೇಕಾಗಿ ಈ ಅಮ್ಮನ ಏನು ತಿಳಿಯಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿರೋದ ಕೌ. ಹ್ಞೂ ನಾಗಮ್ಮ ನಿಜವೇ ನಿನ್ನ ಮಾತು, ಯಾರ ಬೇಕಾಗಿ ಬಿಟ್ಬಿಟ್ಟು ಹೋಗೋರೆ ಪಾಪ. ಯಾವೂರಮ್ಮ ನಿಂದು? ನಂದು ಯಾವೂರ ತಿಳಿದು, ನಮ್ಮ ಅಪ್ಪನು ನಮ್ಮ ಅಮ್ಮನಿಲ್ಲ, ನಮ್ಮ ಚಿಕ್ಕಪ್ಪನು ನಮ್ಮ ಚಿಕ್ಕಮ್ಮನವ್ರ ಮನೆಗೆ ಇದ್ದಿದ್ದು ನಾನು. ಕುರಿಗಳಿದ್ವು, ಕುರಿಗಳು ಮೇಯಿಸ್ಕೊಂಡು ಇದ್ನಿ ನಾನು. ಆಮ್ಯಾಕ ಆ ಅಪ್ಪನು ಮದುವೆ ಮಾಡ್ಕೊಂಡು ನಮ್ಮ ಚಿಕ್ಕಪ್ಪನು ಚಿಕ್ಕಮ್ಮನ ಕೇಳ್ಬಿಟ್ಟು, ನೀನ್ಯಾಕೆ ಎಣ್ಣೆ ಮದುವೆ ಮಾಡ್ಕೊಳಕ್ ಹೋದೆ? ಅದೇ ಅವ್ರು ಮೊದಲೇ ಹೆಂಡ್ತಿಕ ಮಕ್ಳಿಲ್ಲಂತೆ, ಆಗಲ್ಲಂತೆ, ಅದಕ್ಕೆ ಮದುವೆ ಮಾಡ್ಕೊಂಡಿರೋದು. ಓ ಮಾವಿನಕಾಯಿ ನೋಡಿ ಗಿಡಗಳು ತುಂಬ ಬಿಟ್ಟವೆ, ಯಾರನ್ನ ಕಿತ್ಕೊಂಡು ಬಿಡ್ತಾರೆ? ಅಯ್ಯೋ ಮಾವಿನಕಾಯಿ ಕತೆ ಇಲ್ಲಿ ನಿನ್ ಕತೆ ಹೇಳಕ ಈ ಕಡೆ ತಿರ್ಗೆ. ಅಲ್ಲೇ ಯಾರು ನೀನು ಕರ್ಕೊಂಬಂದಿದ್ದು? ಅದೇ ನಮ್ಮ ಯಜಮಾನ್ ಅವನಲ್ಲ, ಅವ್ರ ಮೊದಲೇ ಏನ್ರ ಅವಳಲ್ಲ, ಅವ್ರ ಅಮ್ಮನು. ಹ್ಞೂ ಅವ್ರ ಅಮ್ಮನ ಹೆಸ್ರು ಏನ? ಹೋಗ್ಲಿ ನಿಮ್ಮ ಯಜಮಾನ್ ಹೆಸ್ರೇನ? ಅಕ್ಕೋ ಏನು ತಿಳಿಯಲ್ಲ ಅನ್ಸದಕ್ಕೋ.
ತಿಳಿದು ನಂಕ. ಹ್ಞೂ, ಅವ್ರ ಅಮ್ಮನ ಹೆಸರು ತಿಳಿದು, ನಮ್ಮ ಯಜಮಾನ ಹೆಸರು ತಿಳಿದು. ಹ್ಞೂ, ನಾನು ಕುರಿಗೆ ಮೇಯಿಸ್ತಾ ಇದ್ದೆ. ಹ್ಞೂ, ಕುರಿಗೆ ಮೇಯಿಸ್ತಾ ಇದ್ರೆ ಅವಾಗ ಮದುವೆ ಮಾಡ್ಕೊಂಡು ಕರ್ಕೊಂಬಂದವನೆ. ಹ್ಞೂ, ವಾ ಬಾಳೆ ಗಿಡಗಳೆಲ್ಲ ಹಾಕಿದ್ದೀರಿ? ಹ್ಞೂ, ಹಾಕಿದ್ದೀರಿ ಹಾಕಿದ್ದೀರಿ. ಇವಾಗ ನಿನ್ನ ಕತೆ ಹೇಳು. ಊಟ ತಿಂದ? ಇಲ್ಲ, ಬೆಳಗ್ಗೆ ತಿಂದಿದ್ದೀನಿ ನಾನು, ಇನ್ನು ಸಾಯಂಕಾಲನೇ ತಿನ್ನೋದು. ಹ್ಞೂ, ಅಲ್ಲ ಊರು ಯಾವ್ದಂತ ತಿಳಿದಿದ್ರೆ ಕರ್ಕೊಂಡೋಗಿ ಊರಾಗನ ಬಿಡ್ತಾ ಇದ್ರೆ ನಿನ್ನ. ಯಾವ ಊರು ಅಂತಂದ್ರು ತಿಳಿದು ಅಂತ ಇದೆಯಾ? ಹಾಂ, ಯಾವ ಊರ ತಿಳಿದ್ ನಂಕ. ಒಳ್ಳೆ ಕತೆ ಆಯ್ತು ಬಿಡು. ಅಯ್ಯೋ, ಒಳ್ಳೆ ಹುಡುಗಿ ನೀನು. ಓ, ತೆಂಗಿನ ಸಸಿಗಳೆಲ್ಲ ಅವೇ. ಪಾಜಿ ಸರಿಯಾಗಿ ಮಾಡ್ಬೇಕಿಲ್ಲ ಅಂದ್ರೆ ಮರ ಬೆಳೆಯಲ್ಲ. ಅದರ ಬುಡ್ದಾಗೆಲ್ಲ ಫುಲ್ ಹೆಂಗೆ ಬೆಳ್ಕೊಂಡು ಹೋಗುತ್ತೆ. ಅಯ್ಯೋ ಸರಿ ಆಯ್ತು, ಕಿತ್ತಾಕ್ತೀನಿ ತಡಿ. ಲೇ ಅಮ್ಮಯ್ಯ, ಬಾರ ಇಲ್ಲಿ. ಅಲ್ಲೇ ನಿನ್ ಕತೆ ಹೆಂಗೆ? ಮದುವೆ ಮಾಡ್ಕೊಂಡು ಒಂದು ಕತೆ ಹೆಂಗೆ? ಮದುವೆ ಮಾಡ್ಕೊಂಡಿದ್ನಲ್ಲ, ಅಪ್ಪನ ಹೆಸರು ಏನು? ಚೆನ್ನಾಗಿ ನೋಡ್ಕೊಂತ ಇದ್ನಾ? ಹ್ಞೂ, ಚೆನ್ನಾಗಿ ನೋಡ್ಕೊಂತ ಇದ್ನು. ಪಾಪ ನಮ್ಮ ಮಾವನು ಒಳ್ಳೆಯವನು. ಊರ ಹೆಸರೇನ ಹೇಳೆ, ನಾವನ ಕರ್ಕೊಂಡೋಗಿ ಬಿಡ್ತೀವಿ ಊರ್ಕ. ಊರ ಹೆಸರು ಊರ ಹೆಸರು ತಿಳಿದು ಅಲ್ಲೇ ಒಂದು ಗೋಡಂಬಿದು ತೋಪದೆ, ಹ್ಞೂ, ಆಮೇಲೆ ಒಂದು ತೆಂಗಿನ ತೋಪದೆ, ಕಾಲ್ದಾರಿ ಒಂದದೆ, ಕೆರೆ. ಹ್ಞೂ, ಇಷ್ಟೇ ತಿಳಿದ್ ನಂಕ ಊರ ಹೆಸರು ತಿಳಿದು. ಸರಿ ಆಯ್ತು ಬಿಡು, ಒಳ್ಳೆ ಹುಡುಗಿ ನೀನು. ಹ್ಞೂ, ಇವಾಗ ಏನು ಮಾಡ್ತೀಯ? ಎಲ್ಕೋತೀಯ ನೀನು? ಓದ್ತೀನಿ ಊರ್ಕ ನಡ್ಕೊಂಡು. ರತ್ನಕ್ಕ, ಕಾಲ ಸರಿ ಇಲ್ಲ, ವಯಸ್ಸು ಹುಡುಗಿ ಬೇರೆ ಪಾಪ. ಇವಾಗಿನ ಕಾಲದಾಗ ಜನ ಸರಿ ಇಲ್ಲ ಕೋ. ಆ ಹುಡುಗಿಗೆ ಒಂದು ದಾರ ಆಗೋರ್ಕು ನಮ್ಮ ಮನೆಗೆ ಹೇಳ್ತೀನಿ, ನಿಮ್ಮ ಮನೆಗೆ ಹೇಳ್ತೀನಿ, ಇರ್ಲಿ ಬಿಡಕ್ಕ ಪಾಪ. ಏನೋ ಹುಡುಗಿಗೆ ಏನೋ ತಿಳಿಯಲ್ಲ ಅಂತದೆ. ಇನ್ನು ಒಬ್ಳೆ ಹೋಗ್ಬಿಟ್ರೆ ಅಷ್ಟೇನ, ಊರ್ದು ಬುಕ್ ಹಾಕ್ಬಿಡ್ತಾರೆ ದರಿದ್ರ ನನ್ನ ಮಕ್ಕಳು. ಹ್ಞೂ ನಾಗಮ್ಮ, ನಿನ್ನ ಮಾತಂತೂ ನಿಜವೇ, ಅದಂತೂ ನಿಜವೇ. ಪಾಪ ಎಲ್ಲ ನೋಡ್ಕೊಂಡು ಬಿಡು, ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡು ಇಟ್ಕೊಂಡೆ. ಆಮೇಲೆ ನೋಡೋಣ, ಅವಳ ಮನೆಗೆ ಹೋಗೋ ಋಣ ಇದ್ರೆ ಹೋಗ್ಲಿಲ್ಲ ಅಂದರೆ ನಮ್ಮ ಮನೆಗೆ ಎದ್ಬಿಡ್ಲಿ. ಓಹೋ, ಕಳೆ ನೋಡಿ ಎಷ್ಟು ಅದೇ, ಎಲ್ಲ ಕ್ಲೀನ್ ಮಾಡಬೇಕು. ಯಾರ ವ್ಯವಸಾಯ ಗಿತ್ತಿನ ಇವಳು? ಲೇ ಬಾರ ಇಲ್ಲಿ, ಆಮೇಲೆ ಎಲ್ಲ ಕ್ಲೀನ್ ಮಾಡಿಯಾ? ನಿನ್ನ ಹೆಸರೇನು ಹೇಳಿ? ನನ್ನ ಹೆಸರು ಕುರಿಗಿಲ್ ಸಿದ್ದಮ್ಮನು. ಓ, ಕುರಿಗಿಲ್ ಸಿದ್ದಮ್ಮನೆ ಅಂತ ಹೆಸರು ಬಿದ್ದುಬಿಟ್ಟದ ನಿಂಕ? ಹ್ಞೂ, ನನ್ನ ಹೆಸರು ಕುರಿಗಿಲ್ ಸಿದ್ದಮ್ಮನು. ಹ್ಞೂ ಸರಿ, ಊಟ ತಿನ್ಬಾ, ತಿನ್ಬಿಟ್ಟು ಆಮೇಲೆ ಮಾಡಿಯಾ. ಬೇಡ ಬೇಡ, ಬೆಳಗ್ಗೆ ತಿಂದಿದ್ದೀನಿ, ಇನ್ನು ರಾತ್ರಿಗೆ ತಿನ್ನೋದು ನಾನು. ಹ್ಞೂ ಇರ್ಲಿ, ಇವಾಗ ರಷ್ಟು ತಿನ್ನಡಿ. ಹ್ಞೂ ಬೇಡ, ನಮ್ಮ ಚಿಚ್ಚಿ ಒಯ್ತಾಳೆ. ಹ್ಞೂ, ನಾನು ರಾತ್ರಿ ತಿಂತೀನಿ. ಏ, ನಾನು ನಿಮ್ಮ ಚಿಚ್ಚಿ ಎಲ್ಲ ನಡಿಯೇ, ಇನ್ಮೇಲೆ ನಮ್ಮನೆಗೆ ಏರಿಯಾ ಮೂರು ಹೊತ್ತು ತಿನ್ಕೊಂಡು ನಾನು ಹೇಳಿದ ಕೆಲಸ ಮಾಡ್ಕೊಂಡು ತಿನ್ನೋಗಮ್ಮ. ಬಸ್ಸಾಗೆಲ್ಲ ಬಂದು ಸುಸ್ತಾಗಿದ್ಯಾ, ತಿನ್ನೋಗ ಊಟ. ಹ್ಞೂ ಸರಿ ಆಯ್ತು. ನಾಗಮ್ಮ, ಹೋಗಿ ಕಿತ್ಕೊಂಡು ನಡಿ, ಮಾನ್ತಾ ಇದ್ಲ ಹೋಗಿ ಕಿತ್ಕೊಂಡು ನಾನು ಹಂಗಿಂದ ಹಂಗೆ ಓದ್ತೀನಕ್ಕೋ ಕೆಲ್ಸದ ನಂಕ. ಅಯ್ಯಪ್ಪ, ಕಾಪಿ ತಿನ್ ಕುಡ್ಕೊಂಡು ಹೋಗ್ಯಾ? ಏ ಕಾಪಿನೂ ಬೇಡ, ಏನು ಬೇಡ, ಈ ಬಿಸ್ಲಾಗ ಏನು. ಅಲ್ಲ, ಅವ್ರು ಬೇಕಾಗೆ ನೀನು ಬಿಟ್ಬಿಟ್ಟು ಹೊರಟೋಗ್ಬಿಟ್ಟವ್ರೆ. ಹಾಂ, ನೀನು ಹಿಂಗಾದ್ರೆ ಹೆಂಗೆ? ಕಾಲ ಹಾಕೋದು ಕಷ್ಟನೇ, ಕಾಲ ಸರಿಲ್ಲ. ಅಯ್ಯೋ, ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದಿರೋದು ನಾನು. ಹಾಂ, ಅದು ಹುಡುಕಿ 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 ಸಿಕ್ಕೇ ಇಲ್ಲ, ಅದಕ್ಕೆ ನೀವು ಇಲ್ಲಿ ನಿಂತ್ಕೊಂಡಿದ್ರಲ್ಲ, ನಿಮ್ಮನ್ನು ಮಾತಾಡಿಸ್ತಾ ಇದ್ದೀನಿ ನಾನು. ಧರ್ಮಸ್ಥಳ ಎಲ್ಲಿರೋದು? ಮುನ್ನೂರು ನಾನ್ನೂರು ಮೈಲಿ ಅದೇ ಧರ್ಮಸ್ಥಳ, ಇಲ್ಲೆಲ್ಲದೆ ಧರ್ಮಸ್ಥಳ. ಅದೇನೋ ತಿಳಿದು ಆಯಮ್ಮನ ಹೇಳಿದ್ದು ಕರ್ಕೊಂಡು ಹೋಗ್ತೀನಿ ಬಾ ಅಂತ. ಹೋಗ್ಲಿ ಬಿಡು, ಸಾಯಿಸ್ತೀರ ಜೀವಂತಕನ ಬಿಟ್ಟವರಲ್ಲ ನಿನ್ನ, ನಿನ್ ಪುಣ್ಯ ಅನ್ಕ. ಲೇ ಅವನ ನೇತ್ರ ಅವ್ರು ಹುಡ್ಕೋತಾನ ಬಾರೆ, ಹೋಗ್ಲಿ, ಬೋರ್ ಬರ್ತದಂತೆ.
ಬತ್ತನ್ ಬಾ, ಬತ್ತನ್ ಬಾ.
ಇದ್ಯಾರು ಹೊಸ ಆಂಟಿ?
ಓ, ಮಗು ಒಳ್ಳೆ ಚೆನ್ನಾಗದೆ, ಸಿಕ್ಕುದು ಕುರಿಮರಿ. ಹ್ಞೂ, ಏಮ್ ವಯಸ್ಸಾಗಿರೋ ಕುರಿಮರಿ ಎಲ್ಲ ಇದು, ಎಳೆ ಕುರಿಮರಿ. ಹ್ಞೂ, ನನ್ನ ವಯಸ್ಸಾಗಿರೋ ಕುರಿಮರಿ ಎಲ್ಲ ಅದು ಎಳೆ ಕುರಿಮರಿ. ಹ್ಞೂ, ಬಾಯಿ ತೆಗೆದ್ರೆ ನೀನು ಓಡಾಬಿಡ್ತೀಯ.
ಅಜ್ಜಿ ಅಜ್ಜಿ ಅಜ್ಜಿ, ನಂಗೆ ಸ್ಕೂಲಲ್ಲಿ ಹೊಸ ಫ್ರೆಂಡ್ ಸಿಕ್ಕಿದ್ಲು.
ಓ, ಸಿಕ್ಕಿದ್ಲಾ? ಇಷ್ಟ ಆದ್ಲಾ?
ಹ್ಞೂ ಅಜ್ಜಿ, ನಿಂಗೊಂದು ಮಾತು ಹೇಳ್ತೀನಿ, ಬಾ ಅಜ್ಜಿ ಇಲ್ಲಿ.
ಲೇ ಬಾರೆ, ಇರು ಇರು, ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟು ಬರ್ತೀನಿ.
ಅಜ್ಜಿ ಅಜ್ಜಿ, ಇವಾಗ ನಮ್ಮಮ್ಮ ದೇವ್ರ ಹತ್ರ ಹೋಗೋರಲ್ಲ,
ಹ್ಞೂ,
ನಮ್ಮಮ್ಮ ಒಬ್ಬರೇ ಇರ್ತಾರಲ್ಲ, ಬೇಜಾರಲ್ಲ. ನನ್ನ ಫ್ರೆಂಡು ಸ್ನೇಹ ಅವಳ ಹೆಸರು. ಅವಳಿಗೆ ಹೇಳಿದ್ದೀನಿ, ಅವ್ರ ಮನೇಲಿ ಏನು ಕೆಲಸ ಮಾಡ್ತೀರಾ, ಸುಮ್ಮನೆ ಒಬ್ಬ ಅಮ್ಮ ಕುತ್ಕೊಂಡಿರ್ತಾಳಂತೆ, ಆ ಅಮ್ಮನ ತಲೆ ಮೇಲೆ ಕೋಲ್ ಜೋರಾಗಿ ಒಡೆದ್ಬಿಡು, ಆ ಅಮ್ಮ ಸತ್ತೋಗ್ತಾಳೆ, ಆಮೇಲೆ ಹೂವ ಎಲ್ಲ ಹಾಕ್ಬಿಟ್ಟು ಗುಣಿ ಎಲ್ಲ ತೋಡ್ಬಿಟ್ಟು ಆ ಅಮ್ಮನ್ನ ಮಲಗಿಸ್ಬಿಟ್ಟು ಮಣ್ಣು ಮುಚ್ಚಿಬಿಡು ಅಂತ ಹೇಳಿದ್ದೀನಿ. ಇವಾಗ ಆ ಅಮ್ಮ ಮೇಲಕ್ಕೆ ಹೋಗ್ತಾಳೆ ದೇವ್ರ ಹತ್ರ. ಆಮೇಲೆ ಬರೋವಾಗ ನಮ್ಮಮ್ಮ ಆ ಅಮ್ಮ ಇಬ್ರು ಜೊತೆಲಿ ಬರ್ತಾರೆ.
ಅಯ್ಯೋ ಭಗವಂತ, ಲೇ ಬಾಯಿ ಮುಚ್ಕೊಂಡಿರ್ಬೇಕು. ಹಂಗೆಲ್ಲ ಕೋಲಾಗ ತಲೆ ಕೊಡುತ್ತೆ, ಸತ್ಕಿತ್ತು ಹೋದ್ರೆ ಏನು ಮಾಡೋದು?
ಅಯ್ಯೋ ತುಲಾಮಣಿ ಅಜ್ಜಿ, ನೀನ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೋ. ಅವತ್ತು ನಮ್ಮಮ್ಮಗೆ ಡಾಕ್ಟ್ರು ಮೂಗ್ಗೆಲ್ಲ ಏನೋ ಹಾಕಿದ್ರಲ್ಲ, ಅದರಿಂದ ಉಸಿರಾಡಕ್ಕಾಗದೆ ನಮ್ಮಮ್ಮ ಸತ್ತೋಗಿದ್ದು.
ಕರ್ಮ, ಹಂಗೆಲ್ಲ ಮಾಡ್ಕೊಡ್ದೆ, ಅದೆಲ್ಲ ತಪ್ಪು.
ಎಲ್ಲ ಸರಿನೇ, ಬಾ ಊಟ ಇಟ್ಕೊಡ್ ಬಾ.
ಲೇ ಕುರಿಗೆ ಸಿಕ್ತೆ, ಊಟ ತಿನ್ಬಾರೆ. ಹಂಗೆ ಹೋಗಿ ಏನೇನ ಕೋಲಾಗ ತಲೆಗಿಲ್ಕ ಹಾಕಿದ್ರೆ ಏನೇ ಮಾಡೋದು?
ಹೋಗ್ಲಿ ಬಿಡು, ನಮ್ಮಮ್ಮನು ಆಯಮ್ಮ ಇಬ್ರು ಫ್ರೆಂಡ್ ಆಗಿ ಮತ್ತೆ ವಾಪಸ್ ಬರ್ತಾರೆ.
ಕರ್ಮನಪ್ಪ, ಇವಳ ಹತ್ರ ಹೇಗೋದು ಬಂದದ್ ನಂಕ. ಮುಂದುವರಿಯುವುದು.